ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ಮನೆಯಲ್ಲೇ ರುಚಿಕರವಾದಂಥ ಬ್ರೆಡ್ ಸ್ಯಾಂಡ್ವಿಚ್ನ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬ್ರೆಡ್ಡು, ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚೀಸು, ಬಟರು, ಸೌತೆಕಾಯಿ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಅದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ, ಪುದೀನ, ಕೊತ್ತಂಬರಿ, ಒಂದು ಇಂಚಷ್ಟು ಚಕ್ಕೆ, ಎರಡು ಲವಂಗ, ಒಂದು ಸ್ಪೂನ್ ಮೆಣಸು, ಒಂದು ಸ್ಪೂನು ಸೋಂಕಾಳು, ಜೀರಿಗೆ, ಆಮ್ಚೂರು ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಒಂದು ಬಾಣಲೆಯಲ್ಲಿ ಜೀರಿಗೆ, ಸೋಂಪು, ಚಕ್ಕೆ ಲವಂಗ, ಮೆಣಸು ಅಷ್ಟನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸೀದೋಗ್ಬಾರ್ದದು. ನೋಡಿ, ಈ ಕ ಈ ಇದರಲ್ಲಾದರೆ ಸಾಕು, ಈ ಅಳತೆಲಾದರೆ ಆಗಿದೆ. ಹಾಫ್ ಮಾಡಿಬಿಟ್ಟು ಸ್ವಲ್ಪ ಕೂಲ್ ಮಾಡ್ಕೊಂಬಿಡೋಣ. ಕೂಲ್ ಆಗಿದೆ. ಇವಾಗ ಅದಕ್ಕೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಆಮ್ಚೂರು ಪೌಡರ್ ಒಂದು ಅರ್ಧ ಸ್ಪೂನು ಮತ್ತು ಉಪ್ಪು ಅಷ್ಟನ್ನು ಹಾಕಿ ಪೌಡ್ರು ಮಾಡ್ಕೊಳ್ಳೋಣ. ಹ್ಞೂ ಪೌಡರ್ ಆಗಿದೆ ಇದು. ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಫುಲ್ ನುಣ್ಣಗಾಗಿರಬೇಕು ನೋಡಿರಿ, ಈ ರೀತಿ ಫುಲ್ಲು ನುಣ್ಣಗಾಗಿರಬೇಕು, ಆ ರೀತಿ ರುಬ್ಕೊಬೇಕು. ನೆಕ್ಸ್ಟು ಅದಕ್ಕೊಂದು ಚಟ್ನಿ ಮಾಡಿಟ್ಕೊಳ್ಳೋಣ. ಚಟ್ನಿಗೆ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಸ್ವಲ್ಪ ನೀರು ಮತ್ತು ನಿಂಬೆಹಣ್ಣು ರಸ, ಉಪ್ಪು, ನೀರು, ನಿಂಬೆಹಣ್ಣು ರಸ. ಏನು ಅರ್ಧ ಹೋಳು ತೊಗೊಂಡಿದ್ದೀನೋ ಅದಷ್ಟು ನಿಂಬೆಹಣ್ಣು ರಸ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ. ಅದು ಪೇಸ್ಟ್ ಆಗಿದೆ. ಅದು ಒಂದು ಸಹ ಒಂದು ಬೌಲ್ಗೆ ಹಾಕಿಟ್ಕೊಂಡು ಹಾಕ್ಬಿಟ್ಟು ಇಟ್ಕೊಳ್ಳೋಣ. ನೆಕ್ಸ್ಟು ಹಂಚಲ್ಲಿ ಬಟರ್ ಹಾಕ್ಬಿಟ್ಟು ಲೈಟಾಗಿ ರೋಸ್ಟ್ ಮಾಡ್ಕೊಬೇಕು. ಬ್ರೆಡ್ಡು ಜಾಸ್ತಿ ರೋಸ್ಟ್ ಮಾಡ್ಕೋಬಾರ್ದು, ಲೈಟಾಗಿ ಮಾಡ್ಕೊಬೇಕು. ನಾವು ಮತ್ತೆ ಸ್ಯಾಂಡ್ವಿಚ್ನ ರೋಸ್ಟ್ ಮಾಡೋದ್ರಿಂದ ಏನದಕ್ಕೆ ರೋ ರೋಸ್ಟ್ ಮಾಡೋ ಅಂಥ ಮೇಕಿಂಗ್ ಮಿಷಿನೇ ಇರಬೇಕು ಅಂತೇನಿಲ್ಲ. ನಮ್ಮ ಮನೇಲಿರುವಂಥ ಹಂಚನ್ನು ಇಟ್ಕೊಂಡು ನಾವು ಬಳಸ್ಕೊಂಡು ಮನೆಯಲ್ಲೇ ಸ್ಯಾಂಡ್ವಿಚ್ ಮಾಡ್ಕೊಬೋದು. ನಮ್ಗೆ ಎಷ್ಟು ಪೀಸ್ ಬೇಕೋ ಅಷ್ಟನ್ನು ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಲೈಟಾಗಿ ರೋಸ್ಟ್ ಮಾಡಿ, ಬಿಸಿ ಮಾಡಿ ರೋಸ್ಟ್ ಮಾಡಿ ಇಟ್ಕೊಳ್ಳಿ, ಜಾಸ್ತಿ ಬೇಡ, ಜಾಸ್ತಿ ರೋಸ್ಟ್ ಆಗಬಾರ್ದು. ಯಾಕಂದರೆ ನಾವು ಇನ್ನೂ ಒಂದು ಇನ್ನೂ ಒಂದು ಸತ ಮಾಡ್ತೀವಿ ಅದನ್ನು. ಇವಾಗ ರೋಸ್ಟಾಗಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಬಟರ್ ಹಾಕ್ಕೊಳ್ಳೋಣ. ನಾನಿಲ್ಲಿ ಬಟರ್ನ ಲೈಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಇನ್ನೂ ಜಾಸ್ತಿ ಸಹ ಹಾಕ್ಕೊಳ್ಳಿ. ಮಕ್ಕಳು ಯಾವ ಥರ ಇಷ್ಟಪಡ್ತಾರೋ ಬಟರ್ನ ಆ ರೀತಿಲಿ ನೀವು ಅಪ್ಲೈ ಮಾಡ್ಕೊಳ್ಳಿ. ನಾನು ಲೈಟಾಗಿ ಹಾಕ್ಕೊಂಡಿದ್ದೀನಿ. ಅದು ಗಟ್ಟಿಯಾಗಿತ್ತು ನೋಡಿ, ಫುಲ್ಲು ಅದು ಫ್ರಿಜ್ಜಿಂದ ತೆಗ್ದಿದ್ನಲ್ಲ, ಗಟ್ಟಿ ಇದೆ, ಅದರಿಂದ ನೀಟಾಗಿ ಬರ್ತಾಯಿಲ್ಲ. ಬೇಗ ತೆಗ್ದಿಟ್ರೆ ಅದು ಫುಲ್ಲು ಡ್ರೈ ಆಗುತ್ತೆ, ಆವಾಗ ಅದು ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಚಟ್ನಿ ಹಾಕ್ಕೊಳ್ಳೋಣ. ಚಟ್ನಿನೂ ಸಹ ಅದೇ ರೀತಿ ಅಪ್ಲೈ ಮಾಡ್ಕೊಳ್ಳೋಣ, ಫುಲ್ ಬ್ರೆಡ್ ಫುಲ್ಲು. ನಾನು ಇವಾಗೇನು ಚಟ್ನಿನ ಹಾಕ್ತೀನೋ ಅದೇ ಥರ ಬಟರ್ ಹಾಕ್ಕೋಬೇಕು.
ಇವಾಗೆಲ್ಲ ಹಾಕಿಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಇಟ್ಕೊಳ್ಳೋಣ. ನೆಕ್ಸ್ಟು ಸೌತೆಕಾಯಿ. ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ನಾವು ಅದು ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಬೇಕು. ನಾವು ಆಲ್ರೆಡಿ ಅದರಲ್ಲಿ ಉಪ್ಪು ಹಾಕಿದ್ದೀವಿ, ಚಟ್ನಿಗೂ ಸಹ ಉಪ್ಪು ಹಾಕಿರೋದ್ರಿಂದ ನಾವು ಮತ್ತೆ ಏನು ಉಪ್ಪು ಹಾಕೋ ಅಂಥ ಅವಶ್ಯಕತೆ ಇರೋದಿಲ್ಲ. ಆ ಪೌಡರ್ನ ಫುಲ್ ಎಲ್ಲ ಕಡೆ ಹಾಕಿ ಉದುರಿಸ್ಕೊಳ್ಳಿ. ನೆಕ್ಸ್ಟು ಚೀಸ್ ಇಟ್ಕೊಳ್ಳೋಣ. ಚೀಸ್ ಮೇಲೆ ಈರುಳ್ಳಿ, ನಿಮಗೆ ಜಾಸ್ತಿ ಬೇಕಿದ್ದರೆ ನಾಲ್ಕು ನಾಲ್ಕು ಬೇಕಾದ್ರೂ ನೀವು ಈರುಳ್ಳಿನ ಇಟ್ಕೋಬೋದು, ನಿಮ್ಮ ಟೇಸ್ಟ್ ತಕ್ಕ ಹಾಗೆಯೇ. ನಾನು ಎರಡು ಈರು ಎರಡೆರಡು ಪೀಸ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಮತ್ತೆ ಆ ಪೌಡರ್ ನಾವು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಫುಲ್ ಅದು ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಬಿಟ್ಟು ಮತ್ತೆ ನಾವು ಬಟರ್ ಹಾಕ್ಬಿಟ್ಟು ಅದನ್ನು ರೋಸ್ಟ್ ಮಾ ಬಿಸಿ ಮಾಡ್ಕೊಬೇಕು. ಎರಡು ಸೈಡನ್ನು ರೋಸ್ಟ್ ಮಾಡ್ಕೊಬೇಕು. ನೋಡಿ, ಇದು ರೋಸ್ಟ್ ಆಗಿದೆ. ಈ ಕಡೆ ಎಲ್ಲ ಸ್ವಲ್ಪ ಬಟರ್ ಬಂದಿಲ್ಲ, ಹಾಕ್ಕೊಬೇಕು. ಇನ್ನೊಂದು ಸ್ವಲ್ಪ ಬಟರ್ ಹಾಕ್ಕೊಂಡು ಬೇಕಾದ್ರೆ ಬೇಕು ಅನ್ಸಿದ್ರೆ ನೀವು ಇನ್ನೂ ಬಟರ್ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ರೆ ಆಹಾ ಅಮ್ಮ ಸೂಪರ್ ಅಮ್ಮ ಅಂತಾರೆ. ಇದನ್ನು ಸಹ ಮತ್ತೆ ಬಟರ್ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಈ ಕಡೆ ಸ್ವಲ್ಪ ಬಟರ್ ಆಗಿತ್ತು, ಅದಕ್ಕೆ ನಾನು ಹಾಕಿಲ್ಲ. ಇದು ಈ ಕಡೆ ಆಗಿಲ್ಲ, ನಾನು ಅದಕ್ಕೆ ಈ ಕಡೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ರೌಂಡ್ ಉಲ್ಟಾ ಮಾಡಿಬಿಟ್ಟು ಚೆನ್ನಾಗಿರುತ್ತೆ. ಮಾಡಿ ಮಾಡಿಕೊಂಡು ತಿಂದ್ಬಿಟ್ಟು ನಮಗೆ ಟೇಸ್ಟ್ ಹೇಳಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದು ಕಟ್ ಮಾಡಿದ್ರೆ ಈ ರೀತಿ ಬರುತ್ತೆ. ಇನ್ನು ಒಂದು ಹತ್ತು ನಿಮಿಷಕ್ಕೆಲ್ಲ ಮಾಡ್ಕೊಂಬಿಡ್ಬೋದು. ನೋಡಿ, ಇಷ್ಟು ಚೆನ್ನಾಗಿ ಬರುತ್ತೆ ಅದು. ಮಕ್ಳಿಗೆ ಕೊಟ್ಬಿಟ್ರಂತೂ ತುಂಬ ಖುಷಿ ಪಡ್ತಾರೆ. Thank you.